2 ರೂಪಾಯಿಯಲ್ಲಿ 3-4 ದಿನದ ಪಾತ್ರೆಗಳನ್ನು ರಾಶಿ ರಾಶಿ ತೊಳಿಬೋದು. ಹೇಗಂತೀರಾ? ಎಲ್ಲರಿಗೂ ನಮಸ್ಕಾರ.
ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ.
ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಫಸ್ಟ್ ಟಿಪ್ಸಲ್ಲಿ ಒಂದು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಸಿಂಪಲ್ ಆಗಿ. ಒಂದು ವಿಟಮಿನ್ ಸಿ ಕ್ಯಾಪ್ಸುಲನ್ನು ತಗೊಂಡಿದ್ದೀನಿ, ಹಾಗೆ ಅಲೋವೆರಾ ಜೆಲ್ಲನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಕೈಗೆ ಡೈರೆಕ್ಟಾಗಿ ಹಾಕ್ಕೊಂಡು ಒಂದು 2 ದಿನ 3 ದಿನಕ್ಕೆ ಒನ್ ಟೈಮ್ ಈ ಥರ ನಾವು ಸ್ಕಿನ್ ರುಟೀನ ನಾವು ನೈಟ್ ಕ್ರೀಮನ್ನು ಮಾಡಿ ಹಚ್ಕೊಳ್ಳೋದ್ರಿಂದ ಮುಖದಲ್ಲಿ ಡಾರ್ಕ್ ಸರ್ಕಲ್ ಅನ್ನೋದೇ ಇರೋದಿಲ್ಲ. ನೋಡಿ, ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ಒಂದು ಸ್ವಲ್ಪ ತಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾಪ್ಸುಲ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೊಂಬಿಡಿ. ನಿಮಗೆ ಕೊಬ್ಬರಿ ಎಣ್ಣೆ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದು ಎರಡೇ ಸಾಕಾಗುತ್ತೆ. ನೋಡಿ, ಎರಡನ್ನೂ ಮಿಕ್ಸ್ ಮಾಡಿದ್ಮೇಲೆ ಒಂದು ಕಲರ್ ಚೆನ್ನಾಗಿ ವೈಟ್ ಆಗುತ್ತೆ. ಈ ಥರ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಈ ಥರ ಬೆರಳಿಂದ. ತಕ್ಷಣದಲ್ಲಿ ನೋಡಿ, ಮುಖಕ್ಕೆ ಈ ಥರ ಕೈಗೆ ಆಗಿರ್ಬೋದು, ನೈಟಲ್ಲಿ ಈ ಥರ ನಾವು ಮಾಡಿ ಹಚ್ಚೋದ್ರಿಂದ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ. ಹಾಗೆ ಈ ಒಂದು ಮೊಡವೆಯಿಂದ ಕಲೆ ಆಗಿರುತ್ತಲ್ಲ, ಒಂದು ಕಪ್ಪು ಕಪ್ಪು ಕಲೆ ಆಗುತ್ತಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಈ ಡಾರ್ಕ್ ಸರ್ಕಲ್ಲು ಕಾಲಕ್ರಮೇಣ ಇದನ್ನು ಹಚ್ಚೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ತುಂಬ ಚೆನ್ನಾಗಿ ಮುಖ ಶೈನಿಂಗ್ ಆಗಿ ಹೊಳಿತಾ ಇರುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸಲ್ಲಿ ಒಂದು ಕಫಕ್ಕೆ ಮನೆ ಮದ್ದನ್ನು ನೋಡ್ಕೊಂಬರೋಣ. ಒಂಚೂರು ಶುಂಠಿ, 4 ಕಾಳು ಮೆಣಸನ್ನು ತಗೊಂಡಿದ್ದೀನಿ. ಇದನ್ನ ಕುಟ್ಟಣಿಗೆಲ್ಲ ಹಾಕಿ ತರಿ ತರಿಯಾಗಿ ಇದನ್ನ ಕುಟ್ಕೊಂಬರೋಣ. ನೋಡಿ, ಇವಾಗ ಸ್ವಲ್ಪ ಅದು ತರಿ ತರಿ ಆದರೆ ಸಾಕಾಗುತ್ತೆ. ಮಕ್ಕಳಿಗಾದರೆ ಸ್ವಲ್ಪ ಪುಡಿ ಮಾಡಿ ನೀವು ರೆಡಿ ಮಾಡ್ಕೊಳ್ಳಿ, ದೊಡ್ಡವರಿಗಾದರೆ ಸ್ವಲ್ಪ ತರಿ ತರಿ ಆದರೆ ಸಾಕಾಗುತ್ತೆ. ನಾನಿಲ್ಲಿ ಜೇನುತುಪ್ಪ ಹಾಕಿರುವ ಸ್ಪೂನಿಗೆ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಕಫ ಕೆಮ್ಮು ಜಾಸ್ತಿ ಆಗಿ ಗಂಟಲು ನೋವು ಜಾಸ್ತಿ ಆದಾಗ ನಮಗೆ ಈ ಸಿರಪ್ಪಿಗೂ ಕೂಡ ಬಗ್ಗೋದಿಲ್ಲಲ್ಲ, ಅಂಥ ಟೈಮಲ್ಲಿ ರಾತ್ರಿ ಮಲಗೋ ಟೈಮಲ್ಲಿ ಇದನ್ನ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಗಂಟಲು ನೋವು ಕೆಮ್ಮು ಯಾವುದೂ ಇರಲ್ಲ, ಆರಾಮಾಗಿ ಮಕ್ಕಳು ಕೂಡ ನಿದ್ದೆ ಮಾಡ್ತಾರೆ, ದೊಡ್ಡವರಿಗೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಬರೋಣ. ಒಂದು ಅರ್ಧ ಗ್ಲಾಸ್ ನೀರನ್ನ ಒಂದು ಬೌಲಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ಮುಖ ಕಚ್ಚುವ ಪೌಡರ್ ಯಾವುದಾದ್ರೂ ಪರವಾಗಿಲ್ಲ, ಮುಖ ಕಚ್ಚುವ ಪೌಡರನ್ನ ಸ್ವಲ್ಪ ಹಾಕೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಹಾಕಿ ಕೈಯಿಂದ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬೆಳಗ್ಗೆ ತಿಂಡಿಗಳು ಮಾಡಿ ಅಡುಗೆಗಳೆಲ್ಲ ಮಾಡಿ ಗ್ಯಾಸ್ಗಳೆಲ್ಲ ತುಂಬ ಕರೆ ಆಗುತ್ತೆ, ಎಣ್ಣೆ ಜಿಡ್ಡಾಗಿರ್ಬೋದು, ಅರ್ಜೆಂಟಲ್ಲೆಲ್ಲ ಮಾಡ್ಕೊಂಡಿರ್ತೀವಿ. ಅದನ್ನು ನಾವು ಒಂದೇ ಸಲ ಕ್ಲೀನ್ ಮಾಡುವಾಗ ಈ ರೀತಿಯಾಗಿ ಮಾಡಿ. ನಿಮ್ಮ ಹತ್ರ ಲಿಕ್ವಿಡೇ ಇಲ್ಲ ಅಂದಾಗ ಇದು ನಿಮಗೆ ತುಂಬ ಯೂಸ್ ಆಗುತ್ತೆ. ಟಿಶ್ಯೂ ಪೇಪರಿನಿಂದ ನೋಡಿ ಈ ಥರ ನೀಟಾಗಿ ಒರೆಸ್ಬಿಡಿ ಫಸ್ಟು.
ನೋಡಿ, ಒಂಚೂರು ಕೂಡ ಜಿಡ್ಡು ಮತ್ತು ಅಲ್ಲಿ ಬಿದ್ದಿರುವ ಅರಿಶಿನದ ಉಪ್ಪು ಆಗಿರ್ಬೋದು, ಅದೆಲ್ಲ ಜಿಡ್ಡಿನ ಅಂಶ ಇರುತ್ತೆ. ಅದನ್ನು ನೀಟಾಗಿ ನಾವು ಫಸ್ಟ್ ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ನಂತರ ನಮಗೆ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೂಡ ಜಿಡ್ಡಿಲ್ಲ. ಒಂದು ಕಾಟನ್ ಬಟ್ಟೆಯಿಂದ ಈ ಪೌಡ್ರ್ ಲಿಕ್ವಿಡಲ್ಲಿ ಈ ಥರ ಒರೆಸ್ಬಿಟ್ಟು ನೋಡಿ, ಎಲ್ಲ ಕಡೆ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡಿ. ನಿಮ್ಮ ಹತ್ರ ಲಿಕ್ವಿಡ್ ಇಲ್ಲವೇ ಇಲ್ಲ ಅಂದಾಗ, ಪಾತ್ರೆ ಲಿಕ್ವಿಡ್ಡು ಅಥವಾ ಕ್ಲೀನಿಂಗ್ ಲಿಕ್ವಿಡ್ ಇಲ್ಲವೇ ಇಲ್ಲ ಅಂದಾಗ ಈ ರೀತಿ ಮಾಡಿ. ಒಂದು ಒಳ್ಳೆ ಸ್ಮೆಲ್ ಇರುತ್ತೆ, ಹಾಗೆ ಶೈನಿಂಗ್ ಕೂಡ ಇರುತ್ತೆ. ಹಿಂದೆಗಡೆ ಇರುವ ಗೋಡೆ ಕೂಡ ನಾವು ಇದರಲ್ಲೇ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಇವನ್ ಕೂಡ ಎತ್ಕೊಂಡು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಗೋಡೆ ಆಗಿರ್ಬೋದು, ಕೆಳಗಡೆ ಸ್ಟವ್ ಕೆಳಗಡೆ ಕೌಂಟರ್ ಟಾಪ್ ಇರ್ಬೋದು, ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿ ಬಿಟ್ಬಿಟ್ರೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಸ್ನೇಹಿತರೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ. ತುಂಬ ಸಿಂಪಲ್ ಆಗಿರುವ ಟಿಪ್ಸ್ ಇದು. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 1/4 ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಒಂದು 3 ಲವಂಗ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಪೀಸಷ್ಟು ಒಣಮೆಣಸಿನಕಾಯಿ, ಹಾಗೆ ಈರುಳ್ಳಿ ಸಿಪ್ಪೆ ಕೂಡ ಹಾಕ್ಕೊಂಡಿದ್ದೀನಿ. ಒಂದು 10 ಕಾಳಷ್ಟು ಕಾಳುಮೆಣಸನ್ನು ಹಾಕಿದ್ದೀನಿ ನೋಡಿ. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಈ ಗಂಟು ಕಟ್ಬಿಡಿ. ಅಂದರೆ ಈ ಥರ ನೋಡಿ, ನಾವು ಹೇಗೆ ಈ ಥರ ಫೋಲ್ಡ್ ಮಾಡ್ತಿದ್ದೀವಿ ಅದೇ ರೀತಿಯಾಗಿ ಫೋಲ್ಡ್ ಮಾಡಿ ಈ ಥರ ಚಿಕ್ಕದಾಗಿ ಮಾಡ್ಕೊಂಬಿಡಿ. ನಂತರ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಬಿಡೋಣ. ಇದನ್ನು ನೋಡಿ ಒಂದು ಪಿನ್ನಿಂದ ಈ ಥರ ಚುಚ್ಚಿಬಿಡೋಣ. ಇದು ನೋಡಿ ಎಷ್ಟು ಯೂಸ್ ಆಗುತ್ತೆ. ನಾವು ಅಕ್ಕಿ ಡಬ್ಬಿ, ನಾವು ಅಕ್ಕಿ ತುಂಬಿರ್ತೀವಿ ನೋಡಿ, ತುಂಬ ದಿನಗಳಾದ್ಮೇಲೆ ಒಂದು ಸಣ್ಣ ಸಣ್ಣ ಓಡುಳ ಬಂದ್ಬಿಡುತ್ತೆ. ಈ ಒಂದು ಗಂಟೆನ ಹಾಕೋದ್ರಿಂದ ಒಂದು ಓಡುಳ ಬರೋದಿಲ್ಲ, ಅಕ್ಕಿ ತುಂಬಾ ಚೆನ್ನಾಗಿರುತ್ತೆ. ತಿಂಗಳಗಟ್ಟಲೆ ನಾವು ಅಕ್ಕಿನ ಆರಾಮಾಗಿ ಇಡ್ಬೋದು. ಇದರ ಸ್ಮೆಲ್ಲು ಲವಂಗ ಆಗಿರ್ಬೋದು, ಹಾಗೆ ಕಾಳುಮೆಣಸು ಎಲ್ಲವನ್ನೂ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಚಿಪ್ಪನ್ನು ಕೂಡ ಅಕ್ಕಿಯಲ್ಲಿ ಹುದುಗ್ಬಿಟ್ಟು ಇಟ್ಬಿಡಿ. ನಂತರ ಈ ಗಂಟನ್ನ ಹಾಕಿ. ಇಲ್ಲಿ ಹೋಲಾಗಿರೋದ್ರಿಂದ ಅದರ ಒಂದು ಸ್ಮೆಲ್ಲಿಗೆ ಒಂದು ಹುಳ ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ ಶ್ರೀಮತಿಯರೇ, ಇದಂತೂ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಮತ್ತೆ ಒಂದು ಕಮೆಂಟ್ ಹಾಕ್ತೀರಾ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನ ನೋಡ್ಕೊಂಬರೋಣ. ಇದಂತೂ ನಮ್ಮ ಶ್ರೀಮತಿಯರಿಗೆ ತುಂಬಾ ಯೂಸ್ಫುಲ್ ಅಂತಾನೆ ಹೇಳ್ಬೋದು. 2 ರೂಪಾಯಿ ಇದ್ರೆ ರಾಶಿ ರಾಶಿ ನಾವು ಪಾತ್ರೆಗಳನ್ನ ಕ್ಲೀನ್ ಮಾಡ್ಬೋದು ಸ್ನೇಹಿತರೆ. ನಾನಿಲ್ಲಿ 2 ರೂಪಾಯಿದೊಂದು ಶಾಂಪೂ ತಗೊಂಡಿದ್ದೀನಿ. ಅದರಲ್ಲಿ ಪೂರ್ತಿ ಕೂಡ ಹಾಕ್ತಾ ಇಲ್ಲ, 1 ರೂಪಾಯಿಯಷ್ಟು ನಾನು ಹಾಕೊಂಡು ಇನ್ನ ಒಂದ್ ಸ್ವಲ್ಪ ಎತ್ತಿಕ್ತಾ ಇದ್ದೀನಿ. ಇದ್ರ ಜೊತೆಗೆ 1 ಚಮಚದಷ್ಟು ಸಬೀನಾ ಪುಡಿಯನ್ನ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಮಿಕ್ಸ್ ಮಾಡಿ ಈ ಲಿಕ್ವಿಡನ್ನು ತಯಾರು ಮಾಡ್ಕೊಳ್ಳೋಣ. ಪಾತ್ರೆ ತುಂಬ ಜಿಡ್ಡಾಗಿದೆ, ಮನೆಯಲ್ಲಿ ಲಿಕ್ವಿಡೇ ಖಾಲಿಯಾಗಿದೆ ಅಂದಾಗ ಈ ರೀತಿ ಮಾಡಿ ಒಂದು 3 ದಿನ ಆಗುವಷ್ಟು ಲಿಕ್ವಿಡ್ ರೆಡಿ ಆಗುತ್ತೆ. ಅರ್ಧ ಪ್ಯಾಕೆಟ್ ಶಾಂಪೂ ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಲಿಕ್ವಿಡ್ ರೆಡಿ ಆಯಿತು. ಒಂದೆರಡು ಚಮಚದಷ್ಟು ನಾವು ಇದನ್ನ ತಗೊಂಡು ಪಾತ್ರೆ ಕ್ಲೀನ್ ಮಾಡ್ಕೊಳ್ಳೋಣ. ನಮ್ಮನೇಲಿ ಯಾರಾದ್ರೂ ಪೇಷಂಟ್ ಇದ್ರೆ ಅಥವಾ 4 ತಿಂಗಳು ಆಗಿರುವ ಬಾಣಂತಿಯರೇನಾದ್ರೂ ನೀರು ಮುಟ್ಟಬಾರ್ದು ಅಂತ ಹೇಳಿದ್ರೆ ಈ ರೀತಿ ಐಡಿಯಾ ಮಾಡಿ ಒಳಗಡೆ ಒಂದು ಕವರ್ ಹಾಕಿ ಮೇಲೆ ಒಂದು ಸಾಕ್ಸ್ ಹಾಕ್ಬಿಟ್ಟು ಈ ರೀತಿ ನೋಡಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಯೂಸ್ ಆಗುತ್ತೆ ನೋಡಿ. ಕವರ್ ಹಾಕಿ ನೀವು ಕ್ಲೀನ್ ಮಾಡ್ಕೋಬಹುದು, ಕೈಗೆ ಸ್ವಲ್ಪ ಕೂಡ ನೀರು ಬೀಳೋದಿಲ್ಲ. ನೋಡಿ, ಸ್ವಲ್ಪ ಲಿಕ್ವಿಡ್ ಅಲ್ಲಿ ಅಷ್ಟೊಂದು ಪಾತ್ರೆಗಳನ್ನ ಕ್ಲೀನ್ ಮಾಡಿದ್ದೀನಿ. ಇವಾಗೆಲ್ಲ ಪಾತ್ರೆಗಳನ್ನು ಕ್ಲೀನ್ ಮಾಡಿ ಮತ್ತೆ ಒಂದು ಹೊಳಪು ಚೆನ್ನಾಗಿರುತ್ತೆ ಸ್ಟೀಲ್ ಪಾತ್ರೆಗಳು. ನಾವು ಶಾಂಪೂ ಮತ್ತು ಸಬೀನಾ ಪೌಡರ್ ಎರಡೂ ಮಿಕ್ಸ್ ಮಾಡಿರೋದ್ರಿಂದ ತುಂಬ ಸುಲಭವಾಗಿ ಮನೆಯಲ್ಲಿ ಕಡಿಮೆ ಖರ್ಚಲ್ಲಿ ಮಾಡುವಂತಹ ಲಿಕ್ವಿಡ್ಗಳಿವು. ಮನೇಲಿ ಪಾತ್ರೆ ತೊಳೆಯೋ ಲಿಕ್ವಿಡೇ ಇಲ್ಲ ಅಂದಾಗ ಈ ರೀತಿ ಮಾಡಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾವು ಕೈಗೆ ಸಾಕ್ಸ್ ಹಾಕಿರೋದ್ರಿಂದ ಬ್ರಷ್ ಕೂಡ ಬೇಡ, ಸ್ಟೀಲ್ ಪಾತ್ರೆಗಳನ್ನು ಹಾಗೆ ಕ್ಲೀನ್ ಮಾಡ್ಬೋದು. ಒಂದೇ ಒಂದು ಚಮಚ ಲಿಕ್ವಿಡಲ್ಲಿ ಇಷ್ಟು ಪಾತ್ರೆಗಳನ್ನು ಕ್ಲೀನ್ ಮಾಡಿ ನಿಮಗೇನಾದರೂ ಕೈಗೆ ಏಟಾದಾಗ ಈ ಟಿಪ್ಸನ್ನು ಫಾಲೋ ಮಾಡಿ, ಕೈಗೆ ಸ್ವಲ್ಪ ಕೂಡ ನೀರು ತಗುಲೋದಿಲ್ಲ. ನೋಡಿದ್ರಲ್ಲ ಶ್ರೀಮತಿಯರೇ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.
ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.